ಪುಲ್ವಾಮಾ ದಾಳಿ ನಂತರ ನಮ್ಮ ದೇಶ ಕಂಡಂತಹ ಅತಿ ದೊಡ್ಡ ಉಗ್ರರ ದಾಳಿ ಅಂದರೆ ಕಳೆದ ತಿಂಗಳು ನಡೆದಂತಹ ಪೆಹಲ್ಗಾಮ್ ದಾಳಿ ಅಂತ ನಿರೀಕ್ಷಕರು ಬಣ್ಣಿಸ್ತಾ ಇದ್ದಾರೆ. ಅಂದರೆ 26 ಭಾರತೀಯ ನಾಗರಿಕರನ್ನು, ಹೆಣ್ಣು ಇರ್ಬೋದು, ಗಂಡಿರ್ಬೋದು, ಭಾರತೀಯ ನಾಗರಿಕರನ್ನು ಕಳೆದುಕೊಂಡಂತಹ ಭಾರತವು ಇದನ್ನು ಅತಿ ದೊಡ್ಡ ದಾಳಿ, ಅತಿ ದೊಡ್ಡ ಎರಡನೇ ದಾಳಿ ಅಂತ ಹೇಳ್ತಾ ಇದೆ. ಆದರೆ ಈವರೆಗೂ ಯಾರನ್ನೇ ಆ ಒಂದು ವಿಚಾರವಾಗಿ ಯಾವುದೇ ಉಗ್ರನನ್ನು ಬಂಧಿಸಲಿಕ್ಕೆ ನಮ್ಮ ದೇಶದಿಂದ ಆಗಿಲ್ಲ. ಆದರೆ ಅದಕ್ಕಿಂತ ಮೊದಲು ಆ ಒಂದು ದಾಳಿಗೆ ಕಾರಣಕರ್ತರಾದಂತಹ ವ್ಯಕ್ತಿಗಳು ಅಥವಾ ವ್ಯವಸ್ಥೆಯನ್ನು ಜನರು ಕ್ವಶನ್ ಮಾಡ್ತಾಯಿದ್ರು. ಆದರೆ ಆವಾಗ ಕ್ವಶನ್ ಮಾಡೋಕ್ಕೆ ಇದು ತಕ್ಕ ಸಮಯ ಅಲ್ಲ. ಅಂದರೆ ನಮ್ಮ ದೇಶ, ನಮ್ಮ ಮಿಲಿಟರಿ ವ್ಯವಸ್ಥೆ ಅದರ ವಿರುದ್ಧವಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಡ್ತಾ ಇದೆ, ಹೋರಾಟ ನಡೆಸ್ತಾ ಇದೆ, ಯುದ್ಧ ಸಾರ್ತಾ ಇದೆ. ಸೊ ಇವಾಗ ಅದನ್ನು ಕ್ವಶನ್ ಮಾಡುವಂತಹ ಸಮಯ ಅಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಯಾವಾಗ ನಮ್ಮ ಆ ಒಂದು ಕಾನೂನು ವ್ಯವಸ್ಥೆಯನ್ನು ಕ್ವಶನ್ ಮಾಡುವಂತಹ ಸಮಯ ಎನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಆರ್ಟಿಕಲ್ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದಾರೆ. ಅಂದರೆ ನಮ್ಮ ದೇಶದ ಭದ್ರತಾ ವೈಫಲ್ಯ ಅಂತ ಎತ್ತಿ ತೋರಿಸುವಂತಹ ಒಂದು ಘಟನೆ. ಯಾವುದೇ ಮಿಲಿಟರಿ ವ್ಯವಸ್ಥೆ ಇಲ್ಲ, ಯಾವುದೇ ಪೊಲೀಸ್ ವ್ಯವಸ್ಥೆ ಇಲ್ಲ, ಅವೆಲ್ಲದರ ನಡುವೆ 26 ಮಂದಿ ಭಾರತೀಯರನ್ನು ನಾವು ಕಳ್ಕೊಂಡಿದ್ದೇವೆ. ಓಕೆ, ಅದು ಧರ್ಮಾಧಾರಿತವಾಗಿ ಅದನ್ನು ಲೇಪನ ಕಟ್ಟಿ ಮೀಡಿಯಾಗಳು ವಿಜೃಂಭಣೆಯಿಂದ ಆ ಒಂದು ವಿಡಿಯೋವನ್ನು ಪ್ರಸಾರ ಮಾಡಿತ್ತಾದರೂ ಯಾವುದೇ ಉಗ್ರರನ್ನು ಬಂಧಿಸುವಲ್ಲಿ ನಮ್ಮ ಕಾನೂನು ವ್ಯವಸ್ಥೆ ಇದುವರೆಗೂ ಸಫಲವಾಗಿಲ್ಲ. ಅಂದರೆ ನಮ್ಮ ಕೇಂದ್ರ ಸರ್ಕಾರ ಈ ಒಂದು ವಿಚಾರದ ಬಗ್ಗೆ ಯಾವುದೇ ಗೌರವಯುತವಾದಂತಹ ಮಾಹಿತಿಯನ್ನು ಹೊರಗಡೆ ಹಾಕ್ತಾ ಇಲ್ಲ. ಆದರೂ ಇದನ್ನು ನಾವು ಕ್ವಶನ್ ಮಾಡಬಾರ್ದು. ಕ್ವಶನ್ ಮಾಡಿದರೆ ದೇಶದ್ರೋಹ ಪಟ್ಟ ಸಿಗುತ್ತೆ. ಅಂದರೆ ನಮ್ಮ ಕಾನೂನು ವ್ಯವಸ್ಥೆ ಹದಗೆಟ್ಟಿರುವಂತಹ ಸಂದರ್ಭದಲ್ಲಿ ಯಾವ ಸಮಯ ಉತ್ತಮ, ಕ್ವಶನ್ ಮಾಡೋಕ್ಕೆ ಯಾವ ಸಮಯ ಉತ್ತಮ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ಟಿಕಲ್ ಇದೆ. ಸೊ ಅತ್ಯುತ್ತಮವಾದಂತಹ ಮಾಹಿತಿಯನ್ನು ಒಳಗೊಂಡಂತಹ ಒಂದು ಆರ್ಟಿಕಲ್, ಖಂಡಿತವಾಗಲೂ ಇದು ಪ್ರತಿಯೊಬ್ಬರಿಗೂ ಉಪಯುಕ್ತ ಅನಿಸುತ್ತೆ. ಸೊ ಅದರಿಂದಾಗಿ ಆ ಒಂದು ಆರ್ಟಿಕಲನ್ನು ನಾವು ನೋಡ್ತಾ ಹೋಗೋಣ. ಪೆಹಲ್ಗಾಮ್ ದಾಳಿ ನಡೆದು ತಿಂಗಳುಗಳ ಕಳೆದ ನಂತರವೂ ಈಗಲೂ ಪ್ರಶ್ನೆಗಳನ್ನು ಎತ್ತಲು ಇದು ಸೂಕ್ತ ಸಮಯವಲ್ಲ ಎನ್ನಲಾಗ್ತಾ ಇದೆ. ಹಾಗಾದರೆ ಸೂಕ್ತ ಸಮಯ ಯಾವಾಗ ಬರುತ್ತೆ? ಸರ್ಕಾರದ ಲೋಪದ ಬಗ್ಗೆ ಕೇಳಲು ದೊಡ್ಡ ದುರಂತ ಆಗಿ ಎಷ್ಟು ದಿನಗಳವರೆಗೆ ಕಾಯಬೇಕು? ಒಂದು ರಾಷ್ಟ್ರೀಯ ದುರಂತ ನಡೆದಾಗ ಅದರಲ್ಲಿ ಭದ್ರತಾ ವೈಫಲ್ಯದಂತಹ ಗಂಭೀರ ಲೋಪ ಕಂಡಾಗ ಅದರ ಬಗ್ಗೆ ಪ್ರಶ್ನಿಸುವುದಕ್ಕೂ ಮುಹೂರ್ತಕ್ಕಾಗಿ ಕಾಯಬೇಕೇ? ಅದು ಆ ಕ್ಷಣದ ಜರೂರತ್ತಲ್ಲವೇ? ಸರ್ಕಾರವನ್ನು ಪ್ರಶ್ನಿಸಲು ಇಷ್ಟು ಸಮಯ ಕಾಯಬೇಕು ಅಂತ ಬಯಸುವ ಮನಸ್ಥಿತಿ ಯಾವುದು ಮತ್ತು ಎಂಥದ್ದು?
ಓಕೆ, ಪಹಲ್ಗಾಮ್ಗೂ ಮೊದಲು ಪಠಾಣ್ಕೋಟ್ ದಾಳಿ 2016ರ ಜನವರಿ 2ರಂದು ನಡೆಯಿತು. ಜೂನ್ನಲ್ಲಿ ಪ್ಯಾಂಪೋರ್ ಭಯೋತ್ಪಾದಕ ದಾಳಿ ನಡೆಯಿತು. ಅದೇ ಸೆಪ್ಟೆಂಬರ್ 18ರಂದು ಉರಿ ದಾಳಿ ನಡೆಯಿತು. 2016ರ ಅಕ್ಟೋಬರ್ನಲ್ಲಿ ಬಾರಾಮುಲ್ಲಾ ಮತ್ತು ಹಂದ್ವಾರ ದಾಳಿ ನಡೆಯಿತು. ಅನಂತರ ನವೆಂಬರ್ನಲ್ಲಿ ನಗ್ರೋಟಾದಲ್ಲಿ ದಾಳಿಯಾಯಿತು. 2017ರ ಜುಲೈನಲ್ಲಿ ಅಮರನಾಥ ಯಾತ್ರಿಕರ ಮೇಲೆ ದಾಳಿ ನಡೆಯಿತು. 2019ರ ಫೆಬ್ರವರಿಯಲ್ಲಿ ಭಯಾನಕ ಪುಲ್ವಾಮಾ ಭಯೋತ್ಪಾದಕ ದಾಳಿ ನಡೆಯಿತು. 2023ರ ಏಪ್ರಿಲ್ನಲ್ಲಿ ಪೂಂಚ್ ರಾಚೌರಿಯಲ್ಲಿ ದಾಳಿ ನಡೆಯಿತು. 2024ರ ಜೂನ್ನಲ್ಲಿ ರಿಯಾಸಿಯಲ್ಲಿ ದಾಳಿ ನಡೆಯಿತು. ಈ ವರ್ಷದ ಮಾರ್ಚ್ನಲ್ಲಿ ಕಥುವಾದಲ್ಲಿ ಭಯೋತ್ಪಾದಕ ದಾಳಿಯಾಯಿತು. ಇಂತಹ ದಾಳಿಯ ನಂತರ ಸರ್ಕಾರವನ್ನು ಪ್ರಶ್ನಿಸ ಹೊರಟಾಗ ಇದು ಸೂಕ್ತ ಸಮಯವಲ್ಲ ಅಂತ ಬಿಡಲಾಗ್ತಾ ಇದೆ ಮತ್ತು ಸಮಯ ಅಲ್ಲಿಗೆ ನಿಂತು ಹೋಗ್ತಾ ಇದೆ. ಓಕೆ, ಇದು ಭಯೋತ್ಪಾದನೆ ವಿಷಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಯಾವುದೇ ವಿಷಯದ ಬಗ್ಗೆ ಪ್ರಶ್ನೆಗಳನ್ನು ಕೇಳುವುದೇ ನಿಷಿದ್ಧ ಎನ್ನುವಂತಾಗಿದೆ. ಕೋವಿಡ್ ಕಾಲದಲ್ಲಿ ಏನಾಯಿತೆಂಬುದು ಗೊತ್ತೇ ಇದೆ. ಹದಗೆಟ್ಟ ಆರೋಗ್ಯ ರಕ್ಷಣಾ ವ್ಯವಸ್ಥೆ, ಆಮ್ಲಜನಕದ ಕೊರತೆ, ಮರೆಮಾಚಲಾದ ಅಧಿಕೃತ ಸಾವಿನ ಸಂಖ್ಯೆ, ಹೀಗೆ ತಕರಾರೆತ್ತಲು ನೂರೆಂಟು ಕಟು ವಾಸ್ತವಗಳಿದು. ಅದಕ್ಕೂ ಈ ಪ್ರಶ್ನೆ ಕೇಳುವ ಸಮಯವೇ ಅಂತ ಬಿಡಲಾಯಿತು. ಈಗ ಪ್ರಶ್ನೆ ಕೇಳೋ ಸಮಯವೇ ಎನ್ನುವಂತಹ ಒಂದು ಚಿಂತನೆಯಲ್ಲಿ ಆ ಒಂದು ಮ್ಯಾಟ್ರನ್ನು ಕ್ಲೋಸ್ ಮಾಡಲಾಯಿತು. ಪ್ರಶ್ನಿಸುವುದನ್ನು ರಾಷ್ಟ್ರ ವಿರೋಧಿ ಅಂತ ಪರಿಗಣಿಸಲಾಯಿತು. ರಾಷ್ಟ್ರ ಬಿಕ್ಕಟ್ಟಿನ ಹೊತ್ತಲ್ಲಿರುವಾಗ ಎಲ್ಲರೂ ಒಟ್ಟಾಗಿ ನಿಲ್ಲಬೇಕು ಎನ್ನುವ ಮೂಲಕ ಪ್ರಶ್ನೆಗಳನ್ನು ತಪ್ಪಿಸಲಾಗುತ್ತೆ. ಇನ್ನು ಎಷ್ಟು ಸಮಯದವರೆಗೆ ಕಾಯಬೇಕು? ಈ ಒಂದು ಪ್ರಶ್ನೆಯನ್ನು ಕೇಳಲು ಎಷ್ಟು ಸಮಯದವರೆಗೆ ಕಾಯಬೇಕಾಗುತ್ತೆ? ಭಯೋತ್ಪಾದಕ ದಾಳಿ ನಡೆದು ಬಲಿಯಾದವರ ನೆನಪುಗಳು ಮಾಸುವವರೆಗೆ ಸರ್ಕಾರವನ್ನು ಪ್ರಶ್ನಿಸಲು ಕಾಯಬೇಕೇ? ಏಕೆಂದರೆ ದಾಳಿ ಸಮಯವನ್ನು ಬಿಕ್ಕಟ್ಟಿನ ಕಾಲ ಅಂತ ಪರಿಗಣಿಸಲಾಗುತ್ತೆ. ಮಾತ್ರವಲ್ಲ, ಆ ಒಂದು ಪರಿಗಣನೆಯಲ್ಲಿ ಇಂತಹ ಕ್ವಶನ್ಗಳನ್ನು ಬಿಡಲಾಗುತ್ತೆ. ಬಿಕ್ಕಟ್ಟಿನ ಕಾಲದಲ್ಲಿ ಸರ್ಕಾರವನ್ನು ಪ್ರಶ್ನಿಸುವುದು ದೇಶಭಕ್ತಿ ಇಲ್ಲದವರ ಕೆಲಸ, ಅದು ಒಡೆಯುವ ಕೆಲಸ ಅಂತ ಹೇಳಲಾಗ್ತಾ ಇದೆ. ಸತ್ಯಗಳನ್ನು ಹೇಳುತ್ತಿದ್ದರೆ ಅದು ಸರ್ಕಾರಕ್ಕೆ ಸತ್ಯಗಳನ್ನು ಹೇಳ್ತಾ ಇದ್ದರೆ ಅದು ಸರ್ಕಾರಕ್ಕೆ ಅಪಥ್ಯವಾಗಿ, ಅಹಿತಕಾರಿಯಾಗಿ ಕಾಣಿಸತೊಡಗುತ್ತೆ. ಸರ್ಕಾರ ದೇಶಭಕ್ತಿ ಎಂಬ ರಕ್ಷಾ ಕವಚವನ್ನು ಮುಂದೆ ಮಾಡಿ ಪ್ರಶ್ನಿಸುವವರನ್ನು ಮೌನವಾಗಿ ಬಿಡುತ್ತದೆ. ಪ್ರಶ್ನಿಸುವವರನ್ನು ಸರ್ಕಾರವು ಅದರ ಭಕ್ತ ಪಡೆಯು ಸೇರಿಕೊಂಡು ದೇಶದ್ರೋಹಿಗಳು ಅಂತಾರೆ. ಪ್ರಶ್ನಿಸುವವರನ್ನು ಇದು ಸೂಕ್ತ ಸಮಯ ಅಲ್ಲ ಅಂತ ತಡೆಯಲಾಗುತ್ತೆ. ನಿಜವೇನೆಂದರೆ ಆ ಸೂಕ್ತ ಸಮಯ ಎಂದಿಗೂ ಬರುವುದೇ ಇಲ್ಲ. ಭಯೋತ್ಪಾದಕರು ತಪ್ಪಿಸಿಕೊಳ್ಳಲು ಅವಕಾಶ ನೀಡುವ ವೈಫಲ್ಯಗಳ ಬಗ್ಗೆ ಉತ್ತರ ಕೊಡಲಾಗುವುದಿಲ್ಲ. ನಡೆದ ತಪ್ಪುಗಳಿಂದ ಯಾವುದೇ ಪಾಠ ಕೂಡ ಕಲಿತಾ ಇಲ್ಲ. ಪಠಾನ್ಕೋಟ್ ದಾಳಿಗೆ ಈಗ 9 ವರ್ಷ, ಉರಿ ದಾಳಿ ಕೂಡ ಅಷ್ಟೇ ಹಳೆಯದು. ಪುಲ್ವಾಮಾ ಘಟನೆಗೆ 6 ವರ್ಷಗಳಾದವು. ಹಾಗಾದರೆ ವ್ಯವಸ್ಥಿತ ವೈಫಲ್ಯಗಳು, ಗುಪ್ತಚರ ವೈಫಲ್ಯಗಳು, ತಪ್ಪು ಪ್ರತಿಕ್ರಿಯೆಗಳ ಬಗ್ಗೆ ಪ್ರಶ್ನೆಗಳನ್ನು ಈಗ ಕೇಳಬಹುದೇ? ಅಂದರೆ ಇವತ್ತು ಈ ಒಂದು ಪರಿಸ್ಥಿತಿಯಲ್ಲಿ ಕೇಳಬಾರ್ದು ಅಂತಿದ್ರೆ ಪುಲ್ವಾಮಾ ದಾಳಿ ನಡೆದು 6 ವರ್ಷಗಳಾಯಿತು, ಇವಾಗ ಕ್ವಶನನ್ನು ಕೇಳಬಹುದಾ? ಅಥವಾ ಇವಾಗ ಕೇಳಿದರೂ ದೇಶದ್ರೋಹ ಪಟ್ಟ ಸಿಗುತ್ತಾ ಅನ್ನುವಂತಹ ಆರ್ಟಿಕಲ್ನಲ್ಲಿ ಕ್ವಶನ್ ಕೇಳಲಾಗ್ತಾ ಇದೆ. 2016ರ ಜನವರಿಯಲ್ಲಿ ಪಠಾನ್ಕೋಟ್ನಲ್ಲಿ ಜೈಷೆ ಮೊಹಮ್ಮದ್ ಭಯೋತ್ಪಾದಕರು ಪಂಜಾಬ್ನ ಉನ್ನತ ಭದ್ರತಾ ವಾಯುನೆಲೆಗೆ ನುಸುಳಿದರು. 6 ಸೈನಿಕರು ಸಾವನ್ನಪ್ಪಿದ್ರು, 7 ಮಂದಿ ಗಾಯಗೊಂಡಿದ್ದರು. ರಾಷ್ಟ್ರೀಯ ತನಿಖಾ ಸಂಸ್ಥೆ ವರದಿ ಆ ಒಂದು ವರದಿಯನ್ನು ಸಲ್ಲಿಸಿತು. ಆದರೆ ಯಾವುದು ಸ್ಪಷ್ಟವಿರಲಿಲ್ಲ. ಜಂಟಿ ತನಿಖೆಗಾಗಿ ನಾವು ಪಾಕಿಸ್ತಾನದ ISIಯನ್ನು ಉದಾರವಾಗಿ ನಮ್ಮ ವಾಯುನೆಲೆಗೆ ಆಹ್ವಾನಿಸಿದ್ದೆವು. ಪ್ರೋಟೋಕಾಲ್ಗಳನ್ನು ಬಲಪಡಿಸುವ ಹೇಳಿಕೆಗಳಷ್ಟೇ ಬಂದವು. ಎಚ್ಚರಿಕೆ ನೀಡಿದ BSF ಅಧಿಕಾರಿಯನ್ನು ವರ್ಗಾಯಿಸಲಾಗಿದೆಯೇ? ದಾಳಿಗೂ ಮೊದಲು ಬಂದ ಗುಪ್ತಚರ ಮಾಹಿತಿಯನ್ನು ನಿರ್ಲಕ್ಷಿಸಲಾಗಿದೆಯೇ ಅಥವಾ ತಪ್ಪಾಗಿ ನಿರ್ವಹಿಸಲಾಗಿದೆಯೇ? ಅಂತಹ ಇನ್ನೂ 10 ಹಲವು ಕ್ವಶನ್ಗಳಿದೆ. ಆದರೆ ಆ ಒಂದು ಕ್ವಶನನ್ನು ಕೇಳೋಕ್ಕೆ ಎಷ್ಟು ಸಮಯ ಕಾಯಬೇಕು? ನಂತರ ಉರಿದಾಳಿ 2016ರ ಸೆಪ್ಟೆಂಬರಲ್ಲಿ ನಡೆಯುತ್ತೆ. ಮತ್ತೆ ಜೈಷ್ ಸಂಘಟನೆಯ 4 ಭಯೋತ್ಪಾದಕರು ನಿಯಂತ್ರಣ ರೇಖೆಯ ಬಳಿ ಸೇನಾ ಶಿಬಿರಕ್ಕೆ ನುಗ್ಗಿ ನಿದ್ರೆಯಲ್ಲಿದ್ದ 19 ಸೈನಿಕರನ್ನು ಕೊಂದು ಹಾಕಿದರು. ದಾಳಿಗೆ ಕೆಲ ದಿನಗಳ ಮೊದಲು ಒಳನುಸುಳುವವರ ಬಗ್ಗೆ ಗುಪ್ತಚರ ಮಾಹಿತಿ ಕೂಡ ಇತ್ತು. ಆದರೆ ನಂತರವೂ ಲೋಪ ನಡೆದೇ ಹೋಯಿತು. ಯಾರನ್ನು ಹೊಣೆಗಾರರನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವತ್ತು ನಮ್ಮ ಭದ್ರತಾ ವೈಫಲ್ಯ ಬಹಳಷ್ಟು ಹದಗೆಟ್ಟಿತು. ಸರ್ಕಾರ LOCಯಾದ್ಯಂತ ಸರ್ಜಿಕಲ್ ಸ್ಟ್ರೈಕ್ ಅಂತ ಅಬ್ಬರಿಸಿದ ಸಮಯವನ್ನು ಕಳೆಯಲಾಯಿತು. ಭಯೋತ್ಪಾದಕರು ಹಾದು ಹೋಗಲು ಅವಕಾಶ ನೀಡಿದ ವೈಫಲ್ಯಗಳ ಬಗ್ಗೆ ಉತ್ತರ ಅವತ್ತೂ ಸಿಗಲಿಲ್ಲ. ವಿಚಾರಣೆ ಪಾರದರ್ಶಕವಾಗಿರಲಿಲ್ಲ. 9 ವರ್ಷಗಳ ನಂತರವೂ ಇನ್ನೂ ನಾವು ಆ ಒಂದು ಪ್ರಶ್ನೆಯ ಉತ್ತರಕ್ಕಾಗಿ ಕಾಯ್ತಾನೇ ಇದ್ದೇವೆ. 2019ರ ಫೆಬ್ರವರಿಯಲ್ಲಿ ಪುಲ್ವಾಮಾದಲ್ಲಿ ಆತ್ಮಹತ್ಯಾ ಬಾಂಬರ್ ಸ್ಫೋಟ ತುಂಬಿದ ಕಾರನ್ನು CRPF ಬೆಂಗಾವಲು ಪಡೆಯ ವಾಹನಕ್ಕೆ ಡಿಕ್ಕಿ ಹೊಡೆಸಿದ ಪರಿಣಾಮ ನಮ್ಮ 40 ಯೋಧರು ಅವತ್ತು ಬಲಿಯಾಗಿದ್ದರು. ಗುಪ್ತಚರ ವೈಫಲ್ಯ ಸ್ಪಷ್ಟವಾಗಿತ್ತು. ಅಂತಹ ದಾಳಿಯ ಬಗ್ಗೆ ಏಜೆನ್ಸಿಗಳಿಗೆ ನಿರ್ದಿಷ್ಟ ಮಾಹಿತಿ ಕೂಡ ಇತ್ತು. ಯೋಧರು ಸಾಗಿದ್ದ ಮಾರ್ಗ ಅಸುರಕ್ಷಿತವಾಗಿತ್ತು. ಅಲ್ಲಿ ಕಡಿಮೆ ರಕ್ಷಣೆಯನ್ನು ಮಾಡಲಾಗಿತ್ತು. ಯಾವುದೇ ವೈಮಾನಿಕ ಕಣ್ಗಾವಲು ಕೂಡ ಅಲ್ಲಿರಲಿಲ್ಲ. CRPF ರಸ್ತೆಯ ಮೂಲಕ ಹೋಗುವ ಬದಲು ವಿಮಾನದ ಮೂಲಕ ಕರೆದೊಯ್ಯಲು ಕೇಳಿತು. ಆದರೆ ಆ ಮನವಿಯನ್ನು ನಿರಾಕರಿಸಲಾಗಿತ್ತು ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೆ ನಂತರ ಆಗಿದ್ದೇನು? ಬಾಲಾಕೋಟ್ ಮೇಲೆ ವಾಯುದಾಳಿ ನಡೆಯಿತು. ರಾಷ್ಟ್ರೀಯ ಕೋಪದ ಅಲೆಯನ್ನು ಬಳಸಿ BJP ಅವತ್ತು ಚುನಾವಣೆಯನ್ನು ಗೆದ್ದಿತು. ಪುಲ್ವಾಮಾದಲ್ಲಿ ಬೆಂಗಾವಲು ಪಡೆಯ ಮಾರ್ಗ ಯಾಕೆ ಬದಲಾಯಿಸಲಿಲ್ಲ? ಗುಪ್ತಚರ ಮಾಹಿತಿ ಇದ್ದರೂ ಕೂಡ ಅದರ ಆಧಾರದಲ್ಲಿ ಯಾಕೆ ಕ್ರಮವನ್ನು ಕೈಗೊಳ್ಳಿಲ್ಲ ಎಂಬ ಎಲ್ಲ ಪ್ರಶ್ನೆಗಳು ಮೂಡ್ತಾ ಇದ್ವು. ಆದರೆ ಅದು ಆ ಒಂದು ಸಂದರ್ಭದಲ್ಲಿ ಕೇಳುವಂತಹ ಪ್ರಶ್ನೆ ಆಗಿರಲಿಲ್ಲ. ಅದು ಕೇಳಿದರೆ ಅವತ್ತು ದೇಶದ್ರೋಹ ಪಟ್ಟ ಸಿಗ್ತಾಯಿತ್ತು. ಆಗಿನ ಜಮ್ಮು ಕಾಶ್ಮೀರ ಗವರ್ನರ್ ಸತ್ಯಪಾಲ್ ಮಲಿಕ್ ಪುಲ್ವಾಮಾ ಘಟನೆ ಒಂದು ದೊಡ್ಡ ಗುಪ್ತಚರ ವೈಫಲ್ಯ ಅಂತ ಮತ್ತು ಮೋದಿ ಮತ್ತು ಅಜಿತ್ ದೋವಲ್ ಅದರ ಬಗ್ಗೆ ಮಾತನಾಡಬೇಡಿ ಅಂತ ಹೇಳಿದರೆಂದು ಅನಂತರ ಹೇಳಿದರು. ಸರ್ಕಾರದ ಯಾರೂ ಅವರ ಹೇಳಿಕೆಯನ್ನು ನಿರಾಕರಿಸಿಲ್ಲ. ಆದರೂ ಮಲಿಕ್ ಮನೆಯ ಮೇಲೆ ದಾಳಿ ಮಾಡಲು CBIಯನ್ನು ಅದೇ ಜನ ಕಳಿಸಿದರು. ಪುಲ್ವಾಮಾ ದಾಳಿಯಾಗಿ 6 ವರ್ಷಗಳೇ ಆಗಿದ್ದರೂ ಈ ದೇಶದ 40 ಕುಟುಂಬಗಳು ತಮ್ಮ ಮಕ್ಕಳನ್ನು ಯಾಕೆ ಕಳೆದುಕೊಂಡರು ಅಂತ ಕೇಳಲು ಸೂಕ್ತ ಸಮಯ ಇನ್ನೂ ನಮಗೆ ಬಂದಿಲ್ಲ.
ಭಯೋತ್ಪಾದಕ ದಾಳಿ ನಡೆಯುತ್ತದೆ. ಸರ್ಕಾರ ದೇಶದ ಆಕ್ರೋಶವನ್ನೇ ರಕ್ಷಾ ಕವಚದಂತೆ ಧರಿಸ್ತಾ ಇದೆ. ತ್ವರಿತ ಕ್ರಮದ ಬಗ್ಗೆ ಭರವಸೆಯನ್ನು ನೀಡ್ತಾ ಇದೆ ಮತ್ತು ಒಗ್ಗಟ್ಟಿನ ಬಗ್ಗೆ ಒತ್ತಾಯ ಮಾಡ್ತಾ ಇದೆ. ಪ್ರಶ್ನಿಸುವವರನ್ನು ವಿಶ್ವಾಸದ್ರೋಹ ಅಂತ ಬ್ರ್ಯಾಂಡ್ ಮಾಡಲಾಗುತ್ತೆ. ಸೂಕ್ತ ಸಮಯ ಬಂದಾಗ ಎಲ್ಲವನ್ನ ಹೇಳಲಾಗುತ್ತೆ ಅಂತ ಜನರನ್ನು ಮನವರಿಕೆ ಮಾಡಿ ಏನು ಬಿಡಲಾಗುತ್ತೆ. ಮತ್ತು ಆ ಸೂಕ್ತ ಸಮಯ ಇನ್ನು ಯಾವತ್ತು ಬರೋದೂ ಇಲ್ಲ, ಇದುವರೆಗೆ ಬಂದೂ ಇಲ್ಲ. ಸಮಯ ಸರಿದಂತೆ ಜನರು ಎಲ್ಲವನ್ನ ಮರೆಯುತ್ತಾರೆ ಎಂಬುದರ ಬಗ್ಗೆ ಈ ಸರ್ಕಾರ ಅಪಾರವಾದಂತಹ ನಂಬಿಕೆಯನ್ನು ಇಟ್ಟಿದೆ. ಸೊ ಈ ಒಂದು ಆರ್ಟಿಕಲ್ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ವಾರ್ತಾ ಭಾರತಿ ಅನ್ನುವಂತಹ ವೆಬ್ ಪೋರ್ಟಲ್ನಲ್ಲಿ, ಆ ಒಂದು ವೆಬ್ ಪೋರ್ಟಲ್ನಲ್ಲಿ ಈ ಒಂದು ಆರ್ಟಿಕಲ್ ಬಂದಿದೆ. ಬಹಳಷ್ಟು ಉಪಯುಕ್ತವಾದಂತಹ ಒಂದು ಮಾಹಿತಿ. ಯಾಕಂತಂದರೆ ಹಲವು ವಿಚಾರಗಳು ನಮ್ಮ ಮುಂದೆ ಕಣ್ಣ ಮುಂದೆ ನಡೆದು ಹೋದವು. ಸೊ ಆ ಒಂದು ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡುವಂತೆ ಇಲ್ಲ. ಪ್ರಶ್ನೆ ಮಾಡಿದರೆ ದೇಶದ್ರೋಹ ಆಗುತ್ತೆ. ಯಾಕೆ ಅಂದರೆ ಆ ಒಂದು ಪರಿಸ್ಥಿತಿ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಅಲ್ಲ. ಎಲ್ಲರೂ ಒಗ್ಗಟ್ಟಾಗಿ ಆ ಒಂದು ಏನು ಕಷ್ಟದ ಸಮಯವನ್ನು ನಿಭಾಯಿಸಿಕೊಂಡು ಹೋಗಬೇಕು. ನಂತರ ಜನರು ಮರೆತು ಬಿಡ್ತಾರೆ. ಪೆಹಲ್ಗಾಮ್ ದಾಳಿ, ಪುಲ್ವಾಮಾ ದಾಳಿ ಎಲ್ಲವೂ ದಾಳಿ ನಡೆದಂಥ ಸಂದರ್ಭದಲ್ಲಿ ಇಂತಹದೇ ಅಚ್ಚರಿಯಂತಹ ಕೆಲವೊಂದು ತೀರ್ಮಾನಗಳಾಗಿತ್ತು. ಇದ್ಯಾವುದು ನಮ್ಮ ದೇಶದ ಮೇಲೆ ಯಾವುದೇ ಪರಿಣಾಮವನ್ನು ಬೀರಿಲ್ಲ. ಹಾಗಾದರೆ ಪ್ರಶ್ನೆಯನ್ನು ಮಾಡೋದು ಯಾವಾಗ? ಜನರು ಯಾವ ಟೈಮಲ್ಲಿ ಪ್ರಶ್ನೆ ಮಾಡಬೇಕು? ಸರ್ಕಾರವನ್ನು ಪ್ರಶ್ನೆ ಮಾಡೋಕ್ಕೆ ಉತ್ತಮವಾದಂತಹ ಸಮಯ ಯಾವುದು? ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.